ಪಪ್ಪ, ಸಾಕ್ಸು ಪ್ಯಾಂಟು ಟೊಪ್ಪಿ ಎಲ್ಲ ಹಾಕೊಂಡಿದ್ದೀರಲ್ಲ, ಯಾಕೆ? ಚಳಿ ಆಯ್ತೈತಾ? ನೀನೇನಂತ ಅಳ್ತಾ ಇದ್ದೆ ಮಗ್ನೆ?
ಮಮ್ಮಿ ಅಂತ.
ಏಕೆ ಏಕೆ? ಮಮ್ಮಿ ಎಲ್ಲೋಗಿದ್ರು?
ಲಕ್ಷ್ಮೀಪುರಕ್ಕೆ.
ಯಾಕೆ ಹೋಗಿದ್ರು ಲಕ್ಷ್ಮೀಪುರಕ್ಕೆ?
ಅದಕ್ಕೆ.
<laughs> ಯಾವುದಕ್ಕೆ?
ಅದಕ್ಕೆ.
ಗುಡ್ ಮಾರ್ನಿಂಗ್ ಹೇಳು.
ಮಾರ್ನಿಂಗ್.
ಈ ಕಡೆ ತಿರುಗು. Good morning.
Good morning.
ಜೇಬ್ ತೋರಿಸು, ಪ್ಯಾಂಟಲ್ಲಿ ಜೇಬ್ ತೋರಿಸು. ಯಾರು ತಂದಿದ್ದು?
ನಮ್ಮಪ್ಪ.
ಬೈಲಿಲ್ಲಿ.
ಬಂದೆ.
ಅಲ್ಲಲ್ಲೇ. ನಿಮ್ಮ ಅಪ್ಪನ ಹೆಸ್ರೇನು?
ಹರೀಶ.
ನಿಮ್ಮ ಮಮ್ಮಿ ಹೆಸರು?
ನಂದಿನಿ.
ನಿನ್ನ ಹೆಸರು?
ಸಿರಿ.
ಹಾಂ?
ಸಿರಿ.
ಕುರಿ.
ಸಿರಿ.
ಶಿರಿ. ಇನ್ನೇನು ಸಮಾಚಾರ?
ಏನೂ ಇಲ್ಲ.
ಏಕೆ?
ಅದಕ್ಕೆ.
ಏನು ತಿಂದ್ರಿ ತಿಂಡಿನ? ತಿಂಡಿ ಏನು ತಿಂದ್ರಿ?
ಪಲಾವ್.
ಯಾರು ಮಾಡಿದ್ದು? ಅಯ್ಯಪ್ಪ, ಹೆಂಗಿತ್ತು ಪಲಾವು? ಹಾಂ, ಕರೆಕ್ಟಾಗಿ ಹೇಳಿ ತಿರ್ಕೊಂಡು. ಸೂಪರ್. ಏನು ಸಮಾಚಾರ?
ಏನೂ ಇಲ್ಲ.
ಏಕೆ?
ಅದಕ್ಕೆ.
ಮತ್ತೆ ಇವಾಗ ಏನು ನಿಮ್ಮದು ರುಟೀನ್? ಈಗ ಪಲಾವ್ ತಿಂದ್ರಲ್ಲ, ಎಲ್ಲೋಯ್ತೀರಾ? ಈಗ ಪಲಾವ್ ತಿಂದ್ರಲ್ಲ, ಎಲ್ಲೋಯ್ತೀರಾ?
ಎಲ್ಲೂ ಹೋಗಲ್ಲ, ಆಟ ಆಡ್ತಿದ್ದೀನಿ.
ಆಟ ಆಡ್ತಿದ್ದೀರಾ? ಮಳೆ ಬತ್ತೈತಲ್ಲ, ಅದಕ್ಕೆ ಸ್ವೆಟ್ರು ಟೊಪ್ಪಿ ಎಲ್ಲ ಇಕ್ಕೊಂಡಿದ್ದೀರಾ? ಸಾಕ್ಸ್ ಯಾರ್ದು?
ನಂದು.
ಯಾರು ತಂದಿದ್ದು?
ನಮ್ಮಪ್ಪ.
ಹ್ಞೂ.
ಮಮ್ಮಿ.
ಹ್ಞೂ.